Adhya news ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿಯ ಪ್ರತಿಷ್ಠಿತ ತುಮಕೋಸ್ನ ನೂತನ ವರ್ಷದ ಕ್ಯಾಲೆಂಡರ್ನಲ್ಲಿ ತುಮಕೋಸ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಅಜ್ಜಿಹಳ್ಳಿ ಮರಳಪ್ಪನವರ ಭಾವಚಿತ್ರವನ್ನು ಉದ್ದೇಶಪೂರ್ವಕವಾಗಿ ಹಾಕದೆ ಅನಗತ್ಯ ಚಿತ್ರಗಳನ್ನು ಹಾಕಿರೋದನ್ನು ಖಂಡಿಸಿ ಆರ್ ಮರಳಪ್ಪನವರ ಅಭಿಮಾನಿಗಳು ಮತ್ತು ತುಮಕೋಸ್ನ ಷೇರುದಾರ ಬಂಧುಗಳು ತುಮಕೋಸ್ ಎದುರು ಬೃಹತ್ ಪ್ರತಿಭಟನೆ ನಡೆಸಿ ಪ್ರಸ್ತುತ ಸಾಲಿನ ಕ್ಯಾಲೆಂಡರ್ಗಳನ್ನು ಸಹ ಹರಿದು ಹಾಕಿದ್ರು. ಈ ಸಂದರ್ಭದಲ್ಲಿ ತುಮಕೋಸ್ನ ಮಾಜಿ ನಿರ್ದೇಶಕ ಚಂದ್ರಶೇಖರ್ ಹಾಗೆಯೇ ಮಾಜಿ ಮುಖ್ಯೋಪಾಧ್ಯಾಯರಾದಂತಹ ಎಂ ಯು ಚನ್ನಬಸಪ್ಪ ನಿವೃತ್ತ ಮುಖ್ಯೋಪಾಧ್ಯಾಯರು, ಹಾಗೆಯೇ ದಿಗನಹಳ್ಳಿ ನಾಗರಾಜ್, ಹಿರೇಮಳ್ಳಿ ಲೋಕಣ್ಣ, ಮಲ್ಲಿಕಾರ್ಜುನ್ ಸೇರಿ ಕಾಂತರಾಜ್ ಸೇರಿದಂತೆ ಗೌಹಾಲೇಶ್ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಫಸ್ಟ್ ಪ್ರತಿಬಿಂಬಿಸಬೇಕು. ಅದೇ ರೀತಿ ಇದು ಈ ಕ್ಯಾಲೆಂಡರ್ಗಳನ್ನ ಏನ್ ಕೊಟ್ಟಿದಾರೋ ಇವನ್ನ ಈಗಲೇ ಈ ಕೂಡಲೇ ಸ್ಥಗಿತಗೊಳಿಸಿ ಹೊಸ ಕ್ಯಾಲೆಂಡರ್ಗಳನ್ನ ಮರುಮುದ್ರಣ ಮಾಡಿ ಪ್ರತಿ ರೈತರಿಗೂ ಕೊಡಬೇಕು ಅನ್ನೋದು ನಮ್ಮ ಎಲ್ಲರ ಬೇಡಿಕೆ ಮತ್ತು ಒತ್ತಾಸೆಯಾಗಿದೆ. ದಯಮಾಡಿ ಇದಕ್ಕೆ ಅಧ್ಯಕ್ಷರು ಮತ್ತೆ ಎಂ ಡಿ ಅವರು ಬಂದು ನಮ್ದು ನಮ್ಮ ಆಗಿರ್ತಕ್ಕಂಥ ನೋವಿಗೆ ಅವ್ರು ಯಾವ ಉತ್ತರ ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ. ಬಂದು ದಯಮಾಡಿ ಎಲ್ಲರೂ ಇದು ಮಾಡಬೇಕು. ಈ ಒಂದು ವಿಚಾರವಾಗಿ ಯಾರು ಕೂಡ ಹಿರಿಯರು ಆ ಅಜ್ಜಳ್ಳಿ ಆರ್ ಮರಳಪ್ಪನವರು ನಡ್ಕೊಂಡ್ ಬಂದಂತ ದಾರಿ, ಅವರು ಈ ಸಂಸ್ಥೆಯನ್ನ ಕಟ್ಟಲಿಕ್ಕೆ ಎಷ್ಟು ಕಷ್ಟಪಟ್ಟರು, ಪ್ರತಿ ಊರು ಊರುಗಳಿಗೂ ಹೋಗಿ ನೂರ್ ನೂರು ರೂಪಾಯಿ ಕಲೆಕ್ಟ್ ಮಾಡ್ಕೊಂಡ್ ಬಂದು ಸಂಘವನ್ನ ಕಟ್ಟಲಿಕ್ಕೆ ಬೆಳೆಸ್ಲಿಕ್ಕೆ ಅವ್ರು ಬೇಕಿತ್ತು. ಈಗ ಅವರ ಅವ್ರು ಬೇಕಾಗಿಲ್ಲ. ಯಾಕೆ ಅಂದ್ರೆ ಎಲ್ಲ ಬೆಳೆದು ದೊಡ್ಡದಾದ್ಮೇಲೆ ನಾನೇ ಮಾಡಿದ್ದೆ ನಾನೇ ಮಾಡಿದ್ದೆ ಅಂತ ಇವತ್ತು ಕೈ ಎತ್ಕೊಂಡು ಹೇಳೋದ್ ದೊಡ್ಡದಲ್ಲ. ಹಿಂದೆ ಹಾಕಿದಂತ ಬುನಾದಿ, ಹಿಂದೆ ಹಾಕಿದಂತ ಫೌಂಡೇಶನ್ ಇಷ್ಟು ಪ್ರಾಮಾಣಿಕವಾಗಿ ಸಂಘ ನಡಿಬೇಕಾರೆ ಅವರು ತೆಗೆದುಕೊಂಡಂತ ಅವತ್ತಿನ ಅಂದಿನ ನಿರ್ಧಾರಗಳು ಇವತ್ತೆಲ್ಲ ಬದಲಾವಣೆಯಾಗಿದೆ. ಅವರು ಮೂರ್ ಜನ ಜಾಮೀನು ಯಾಕೆ ಹಾಕಿದ್ರು, ಯಾರು ಜನ ಇಬ್ರು ಜಾಮೀನು ಮಾಡಿದ್ರು, ಇವನ್ನೆಲ್ಲವೂ ಕೂಡ ಬಹಳ ತಾರತಮ್ಯಗಳನ್ನು ಮಾಡಿದ್ದಾರೆ. ಅವು ಮುಂದೆ ಎಲ್ಲ ಅವರಿಗೆ ಏನೇನ್ ಪರಿಣಾಮ ಬೀರ್ತವೆ ಅಂತ ಈಗ ಗೊತ್ತಾಗಲ್ಲ. ಈಗ ಮಾಡ್ಬೇಕಾದ್ರೆ ಬಹಳ ಚೆನ್ನಾಗಾಗಿದೆ. ಮುಂದಿನ ದಿನಗಳಲ್ಲಿ ಅವಕ್ಕೂ ಕೂಡ ಉತ್ತರ ಸಿಗುತ್ತೆ. ನಾವೆಲ್ಲರೂ ಕೂಡ ಇವತ್ತು ಬಂದಿರೋ ಉದ್ದೇಶ ಒಂದೇ, ಈ ಕ್ಯಾಲೆಂಡರ್ ನಲ್ಲಿ ಅಜ್ಜಳ್ಳಿ ಆರ್ ಮರಳಪ್ಪನವರ ಭಾವಚಿತ್ರವನ್ನ ತೆಗೆದುಹಾಕಿರ್ತಕ್ಕಂಥದ್ದು ಸಂಘದ ಎಲ್ಲ ಸದಸ್ಯರಿಗೂ ಮನಸ್ಸಿಗೆ ಬಹಳ ನೋವುಂಟು ಮಾಡಿದೆ. ದಯಮಾಡಿ ಈಗಲೇ ಈ ಕೂಡಲೇ ಇದನ್ನ ರದ್ದುಗೊಳಿಸಿ ಮರುಮುದ್ರಣ ಮಾಡಿಸಿ ಎಲ್ಲರಿಗೂ ಕೂಡ ಹಂಚಬೇಕು ಅನ್ನೋದು ನಮ್ಮ ಮನವಿಯಾಗಿದೆ. ದಯಮಾಡಿ ಯಾರು ಹಿರಿಯರು ಮಾತಾಡ್ತಕ್ಕಂಥವ್ರಿದ್ರೆ ಮಾತಾಡ್ಲಿ. ಅವ್ರಿಗೆ ಸಂಸ್ಥಾಪಕ ಅಧ್ಯಕ್ಷ ಆರ್ ಮರಳಪ್ಪನವ್ರಿಗೆ.
ನೋಡ್ತಾ ಇದ್ದೀರಿ, ನೋಡ್ಬೋದು. ಇದು ತುಮಕೋಸ್ ಕ್ಯಾಲೆಂಡರ್ ಅಥವಾ ಯಾವ್ದಾರ ಟೂರಿಸಂ ಕ್ಯಾಲೆಂಡರ್ ಅಂತೇಳಿ ಯಾರಿಗೊಬ್ರಿಗೆ ಟೂರಿಸಂ ನವರಿಗೆ ಒಂದು ಫೇ ಇದನ್ನ ಕೊಡ್ತಾರಲ್ಲ ಹಿಂಗೆ ಆ, ಹೊರಗುತ್ತಿಗೆ ಆ ತರ ಕೊಟ್ಟು ಮಾಡಿದ್ದಾರೆ. ನೀವೆಲ್ಲ ನೋಡಿದ್ರೆ ಇದರಲ್ಲಿ ಡೇಟ್ಸ್ ಕಾಣ್ತಾವಂತ ಯಾರಿಗಾರು ಕಾಣುತ್ತಾ? ನೋಡ್ರಿ, ಇದ್ರಾಗ ಯಾವ್ದಾರ ಡೇಟ್ ಸೋ ಒಂದ್ ನಿಮಿಷ, ಸೋಮವಾರ ಯಾವ್ದು, ಮಂಗಳವಾರ ಯಾವ್ದು, ಎರಡು ಬರ್ದಾನೆ ಇಂಗ್ಲಿಷ್. ಇಲ್ಲೆಲ್ಲ ಕೆಳಗೆ ಒಂದ್ ಕಡೆ ಸೋಮವಾರ ಅಂತ ಮಾಡಿದ್ದಾರೆ, ಇಲ್ಲೆಲ್ಲೋ ಆ ಡೇಟ್ ಕೊಡ್ರಿ. ಇಲ್ಲಿ ಯಾರಿಗಾರ ಕಾಣುತ್ತಾ? ಇಲ್ಲೆಲ್ಲ ಹುಲಿ ಸಿಂಹ ತೋರಿಸಿದ್ದಾರೆ, ಹುಲಿ ಸಿಂಹಗಳು ಎಲ್ಲರಿಗೂ ಗೊತ್ತಿದಾವೆ. ಹಾ, ಇಲ್ಲಿ ಯಾವ್ದೋ ಸ್ಟಿಕ್ಕರ್ ಹಾಕಿದ್ದಾರೆ, ಚೇಂಜ್ ಆಗಿದೆ ಬಿಡಿ, ಅದು ತಪ್ಪಾಗಿದೆ.
ಒಂದು ಮುದ್ರಣ ತಪ್ಪು. ಇರ್ಲಿ, ಇವರು ಎಷ್ಟು ನೆಗ್ಲಿಜಿಬಲ್ ಅಂತ ಅನ್ನೋದಕ್ಕೆ, ಅವರ ಅವ್ರ ಮುತುವರ್ಜಿ ಎಷ್ಟಿದೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಅವ್ರು ಮಾಡ್ತಿರೋಕೆ ಯಾವ್ದೋ ಅಬ್ಜೆಕ್ಷನ್ ಇಲ್ಲ. ಭಾವನೆಗಳಿಗೆ ಧಕ್ಕೆ ತರಬಾರ್ದು. ಇವತ್ತು ಹಿಂದೆ ನಾವೆಲ್ಲ ಯುವಕರು ಹಿಂದೆ ಹೆಂಗೆ ಸಂಸ್ಥೆ ಕಟ್ಟಿದ್ರು ಅಂತೇಳಿ ನಮ್ಮ ತಂದೆಗಳಿಂದ ನಮ್ಮ ಅಜ್ಜರುಗಳಿಂದ ಕೇಳ್ಕೊಂಡು ನಾವು ಬೆಳೆದಿದೀವಿ. ಹೆಂಗೆ ಒಂದೊಂದು ನೂರ್ ನೂರು ರೂಪಾಯಿ ಶೇರ್ ಹಾಕ್ಸಕ್ಕೆ ಬಸ್ಸಿಂದ ಹೆಂಗೆ ಮನೆ ಮನೆಗೆ ಹೋಗಿ ಅರ್ಧ ಚೀಲ ಹತ್ತು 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 ಕೆಜಿ ಇದ್ರೆ ಇಪ್ಪತ್ತು ಕೆಜಿ ಇದ್ರೆ ಅಡಿಕೆ ತಂದು ಸಂಸ್ಥೆ ಹೆಂಗ್ ಕಟ್ಟಿದ್ದಾರೆ, ಎಷ್ಟು ಚೇರ್ ಇಟ್ಕೊಂಡು ಕ್ಯಾಂಪೋದರ ಜೊತೆಗೆ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡು ಈ ಸಂಸ್ಥೆ ಹುಟ್ಟು ಅವೆಲ್ಲ ಮರ್ತಿರಂಗಿದ್ದಾರೆ. ಇವತ್ತು ಹತ್ತು ಕೋಟಿ ಹನ್ನೆರಡು ಕೋಟಿ ಲಾಭ ಇರ್ಬೋದು, ಇವತ್ತು ನಡ್ಸೋದಲ್ಲ. ನಮಗೆ ಅನುಭವ ಹೆಂಗಪ್ಪ ಅಂದ್ರೆ, ನಮ್ಮ ಅಜ್ಜ ನಮ್ಮ ಅಪ್ಪರು ಎಲ್ಲರೂ ತೋಟ ಮಾಡಿ ನೀರ್ ಹಾಕಿ ಬೆಳೆಸಿ ಅಡಿಕೆ ಗಿಡ ಮಾಡ್ಕೊಟ್ಟು ಇವತ್ತು ಒಂದ್ ನೂರು ಕ್ವಿಂಟಲ್ ಅಡಿಕೆ ಬರ್ಬೇಕಾದ್ರೆ ಯಜಮಾನಿಕೆ ನಾವು ಮಾಡ್ತಾ ಇದೀವಿ ಅಂದ್ರೆ ಅದು ನಮ್ಮ ಹೆಮ್ಮೆ ಅನ್ಕೋಬೇಕು. ನಮ್ಮ ಅಜ್ಜ ಅದನ್ನ ಮರಿಬಾರ್ದು, ಅವ್ರು ಮಾಡಿದ ಕಷ್ಟ. ಇವತ್ತು ನಾವೇ ನಾನ್ ಮಾಡಿದ್ ಕರೆಕ್ಟ್, ಅವರೆಲ್ಲ ಅವ್ರದ್ದೇನ್ ಮಾಡ್ತಾರೆ ನಾನ್ ಮಾಡ್ತೀನಿ ಅಂದ್ರೆ ಅವ್ರು ಮಾಡಿರೋದು ನೂರ್ ಕ್ವಿಂಟಲ್ ಅಡಿಕೆ ಬರ್ತಿರೋದು ಕೆಲವು ನೀನ್ ಮಾಡ್ತಿರೋದು. ಇಲ್ಲದ ಏನ್ ಮಾಡ್ತಿದ್ವಿ ನಾವು? ಇದೇ ರಾಗಿ ಜೋಳ ಬೆಳ್ಕಂತಿದ್ರೆ ಇವತ್ತು ಏನಿರ್ತದೆ ನಮ್ಮ ರೈತರ ಪರಿಸ್ಥಿತಿ. ಆದ್ರೆ ನಮ್ಮ ತಂದೆ ತಾಯಿಗಳು ಅಂದ್ರೆ ನಮ್ಮ ಸಂಸ್ಥಾಪಕರು ಈ ಸಂಸ್ಥೆಯನ್ನು ಹುಟ್ಟಾಕ್ಲಂಗಿದ್ರೆ ಇವತ್ತು ಮೆಕ್ಕೆಜೋಳದ ರೇಟ್ ಏನಾಗಿದೆಯಲ್ಲ, ಅಡಿಕೆ ರೇಟ್ ಆ ಲೆವೆಲ್ ಬರ್ತಾ ಇತ್ತು. ಅದ್ರ ಅದರ ಅರಿವನ್ನು ಇಟ್ಕೊಂಡು ಸಂಸ್ಥಾಪಕರ ಸಂಸ್ಥಾಪಕರ ಫೋಟೋ ತೆಗೆಯೋ ಉದ್ದೇಶ ಏನು? ಅವರ ಉದ್ದೇಶ ಇರ್ಬೇಕಲ್ಲ, ಸಣ್ಣ ಏನಾದ್ರು ಒಂದು ಉದ್ದೇಶ. ಇವತ್ತು ಇಲ್ಲಿ ಫೋಟೋ ತೆಗಿತಾರೆ, ನಾಳೆ ಈ ಸ್ಟ್ಯಾಚ್ಯೂ ತೆಗಿಬೋದು, ಯಾರಿಗೊತ್ತು? ತೆಗಿಯೋ ಉದ್ದೇಶ ಏನಾರ ಇರ್ಬೇಕಾ? ಪರ್ಟಿಕ್ಯುಲರ್ ಉದ್ದೇಶ. ಸಂಸ್ಥಾಪಕರ ಫೋಟೋ ಸಣ್ಣದಾಗಿ ಹಾಕಿದ್ರು ಸಾಕಿತ್ತಲ್ಲ. ಅಲ್ಲ, ಅದು ಜನಗಳ ಆದೇಶ, ಅದು ಯಾಕೆ ಅವೆಲ್ಲ ಮಾತಾಡಂಗಿಲ್ಲ, ಜನಾದೇಶ. ಯಾಕಂದ್ರೆ ಐದು ವರ್ಷ ಅವ್ರಿಗೆ ಕೊಟ್ಟಿದ್ದಾರೆ, ಐದು ವರ್ಷ ಅವ್ರು ಏನಾರ ಮಾಡಿದ್ರೆ ನಾವು ಒಪ್ಕೋಬೇಕು, ನಾವು ತಲೆ ಬಾಗ್ತೀವಿ ಆ ಆದೇಶಕ್ಕೆ, ಅವ್ರ ಆಡಳಿತಕ್ಕೆ ತಲೆ ಬಾಗ್ತೀವಿ. ಬಟ್ ಆದ್ರೆ ಜನಗಳ ಸದಸ್ಯರ ಭಾವನೆಗಳಿಗೆ ಧಕ್ಕೆ ತರ್ತಿದ್ದಾರೆ, ಅದು ಅಲ್ಲ. ದಯಮಾಡಿ ನಾವೆಲ್ಲರೂ ಒಕ್ಕರಣಿಂದ ಕೇಳೋಣ, ಇದನ್ನ ಇವತ್ತೇ ಹಿಂಪಡೆದು ಸುಟ್ಟಾಕಿ ಹೊಸ ಮುದ್ರಣ ಮಾಡಿ ಹಳೇದು ಹೆಂಗಿತ್ತು ನಮ್ಮ ತುಮಕೋಸ್ ಅಭಿವೃದ್ಧಿ, ಅದು ತುಮಕೋಸಿನ ಇತಿಹಾಸ, ತುಮಕೋಸಿನ ಮಾಹಿತಿಗಳನ್ನ ಈ ಕ್ಯಾಲೆಂಡರ್ ಹಾಕ್ಬೇಕು. ಅದು ಬಿಟ್ಟು ಬೇರೆ ಏನೂ ಹಾಕ್ಬಾರ್ದು. ಬೇರೆ ಯಾರು ನಮ್ಗೆ ಕೇಳ್ತಾರೆ ಅಷ್ಟೇ, ಸಂಸ್ಥಾಪಕರ ಭಾವಚಿತ್ರ ಹಾಕ್ಲಿ, ಅದಕ್ಕೆ ನಮ್ಗೆ ಅಭಿ ಅದೊಂದೇ ನಾವು ಕೇಳೋದು. ಅದ್ರ ಜೊತೆಗೆ ಇವ್ ಯಾವ ಹುಲಿ ಸಿಂಹ ಕರಡಿ ಎಲ್ರಿಗೂ ಗೊತ್ತಿಲ್ಲ, ಹುಲಿ ಸಿಂಹ ಕರಡಿಗಳು ಇವನ್ ತೋರ್ಸೋ ಅವಶ್ಯಕತೆ ಇಲ್ಲ. ಈ ಇಲ್ಲಿ ಡೇಟ್ಸ್ ಎಲ್ಲಿ ಕಾಣುತ್ತೆ, ಈ ದೊಡ್ಡ ಡೇಟ್ಸ್ಗಳನ್ನ ದೊಡ್ಡದಾಗಿ ಕಾಣ್ ಹಾಕಿ ಅದ್ರ ಜೊತೆಗೆ ನಮ್ಮ ಎಲ್ಲಾ ನಮ್ಮ ಸಂಸ್ಥೆಯ ಅಂಗ ಸಂಸ್ಥೆಗಳು ಎಲ್ಲೆಲ್ಲಿದ್ದಾವೆ ಅದ್ರ ಮಾಹಿತಿ, ಅದ್ರದ್ದು ಫೋನ್ ನಂಬರ್ಗಳು ಅವ್ನ ಹಾಕಿದ್ರು ಹೋಸತಿ. ಅದೇ ತರನೇ ಕ್ಯಾಲೆಂಡರ್ ಬರ್ಬೇಕು ಅಂತೇಳಿ ಈ ಮೂಲಕ ನಾವು ಆಗ್ರಹಿಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಇವತ್ತು ಕೆನರಾ ಬ್ಯಾಂಕ್ನಾಗದಾವೆ, ಸಿಂಡಿ ಬ್ಯಾಂಕ್ನಾಗ, ಅದ ಸಿಂಡಿಕೇಟ್ ಬ್ಯಾಂಕ್ ಆಗಲಿ ಎಲ್ಲಾ ಕಡೆ ಇರ್ತದೆ. ಚುನಾವಣೆ ಬರುತ್ತೆ ಹೋಗುತ್ತೆ, ಇವತ್ತು ಗೆಲ್ಬಹುದು ಸೋಲ್ಬಹುದು. ಹಂಗಂತೇಳಿ ತುಮಕೂರು ಹೆಸರನ್ನೇ ಚೇಂಜ್ ಮಾಡಕ್ ಬರಲ್ಲ. ಸಂಸ್ಥಾಪಕರ ಅದ ಫೋಟೋ ಆಗಲಿ ಹೆಸರು ತೆಗಿಯಕ್ ಬರಲ್ಲ. ದಯಮಾಡಿ ಅದು ಯಾಕೆ ತೆಗ್ದಾರ ಅಂತ ಎಕ್ಸ್ಪ್ಲೇಷನ್ ಕೊಡ್ಬೇಕು ಅವರು. ಆ ಉದ್ದೇಶ ಯಾಕೆ ತೆಗಿತಾರ ಅಂತ ಕೊಟ್ಬಿಟ್ಟು ತೆಗಿ ತೆಗಿಲಿಬೇಕಲ್ಲ, ಅದೇ ಉದ್ದೇ- ಉದ್ದೇಶ ಹೇಳ್ಬೇಕು, ಎಲ್ರಿಗೂ ಉತ್ತರ ಕೊಡ್ಬೇಕು ಅಂತೇಳಿ ನಮ್ಮ ನಮ್ಮ ಅನಿಸಿಕೆ ನಾವು ಹೇಳ್ತಾ ಇದೀವಿ.
ಬಂದಂತ ಸಂದರ್ಭ ಇದು. ಯಾಕೆಂದ್ರೆ ಸಂಸ್ಥೆ ಒಂದು ಕಟ್ಟಾಕ್ತಿದ್ರೆ ನಾವು ಕಣಗಿನಾಳ ಪಾಟೀಲ್ರನ್ನ ಯಾಕೆ ನೆನಪು ಮಾಡ್ತೀವಿ? ಎಲ್ಲ ಸಹಕಾರಿ ಸರ್ಕಾರನ ಆದೇಶನ ಮಾಡಿದೆ, ಅವ್ರ ಫೋಟೋ ಇಟ್ಟು ಪ್ರತಿಯೊಂದು ಸಹಕಾರ ಸಂಸ್ಥೆ ಇಡೀ ರಾಜ್ಯ ತುಂಬ ಹೋದ್ರು ಸಹಕಾರ ಸಂಸ್ಥೆಯನ್ನು ಹುಟ್ಟಾಕಿದಂಥವ್ರು ಸಿದ್ದನಗೌಡ ರಾಮನಗೌಡ ಪಾಟೀಲ್ರು. ಅವ್ರ ಫೋಟೋನ ಹೆಂಗ್ ಇಟ್ಟಿದೀವೋ ಈ ತುಮಕೂಸು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಅಜ್ಜಿಹಳ್ಳಿ ಮರಳಪ್ಪರ ಫೋಟೋ ಇರಲೇಬೇಕು. ಅದು ಕಟು ವಾಸ್ತವ. ಯಾಕೆ ಅಂತಂದ್ರೆ ಸಂಸ್ಥೆಯಾದ ಅಭಿಮಾನಿಗಳಿದ್ದಲ್ಲಿ ಯಾರೂ ಕೂಡ ಈ ತುಮಕೋಸ್ನ ಸದಸ್ಯರು ಅವರ ಕ್ಯಾಲೆಂಡರ್ ಅನ್ನ ನೀವು ತುಮಕೋಸ್ಗೂ ತಗೋಕೂಡ್ದು.
ಹಲೋ.
ಇಲ್ಲ ತಗೊಂಡ್ರೆ ಹತ್ತತ್ತು ಜನ ಸೇರ್ಕೊಂಡ್ರಿ, ಅದಕ್ಕೆ ತಗೊಂಡ ಕ್ಯಾಲೆಂಡರ್ ಇದ್ರಿಗೆ ಅಲ್ಲೇ ಸುಟ್ಟು ಬರ್ರಿ, ಎಲ್ಲಿ ತಗೋತ್ರಿ ಅಲ್ಲಿ ಸುಟ್ಟು ಬರ್ರಿ, ಈಗಲೇ ಸುಡ್ರಿ, ಅವ್ರದ್ದಾಕ್ರಿ. ಅದನ್ನ ನೀವು ಎಲ್ಲ ಏನ್ ತುಮಕೋಸ್ನ ಅಂಗ ಸಂಸ್ಥೆಗಳು ಇದಾವಲ್ಲ ಅಲ್ಲಿ ತುಂಬ ನೀವು ಪಡೀರಿ, ಪಡೆದ್ರೆ ಅವ್ರ ಇದ್ರಿಗೆ ಸುಟ್ಟಾಕ್ಬರ್ರಿ. ಇಲ್ಲ ಯಾವ ಮೆಂಬರ್ಗಳು ಕೂಡ ಅದಕ್ಕೆ ಅವಮಾನ ಆಗುತ್ತೆ ಅನ್ನೋದಾದ್ರೆ ಯಾರು ಕೂಡ ಈ ಕ್ಯಾಲೆಂಡರ್ಗಳನ್ನ ತಗೋಬೇಡಿ, ಅಲ್ಲೇ ಕೊಟ್ಟು ಬಂದ್ಬಿಡಿ, ಯಾರು ಕೂಡ ತಗೋಬೇಡಿ. ನಿಜವಾದ ಏನಾದ್ರೂ ಮರಳಪ್ಪನವರ ಅಭಿಮಾನಿಗಳಿದ್ರೆ ಯಾರು ಕೂಡ ಈ ಕ್ಯಾಲೆಂಡರ್ಗಳನ್ನ ತಗೋಕೂಡ್ದು. ಇದನ್ನ ಮರು ಮುದ್ರಣ ಮಾಡಿ ಇಡೀ ಮತ್ತೆ ಇದನ್ನ ಹಂಚಬೇಕು ಅನ್ನೋದು ನನ್ನ ಒಕ್ಕಲರಿಂದ ಆಗ್ರಹ.
ವಿಷಯ ಪ್ರಸ್ತುತಪಡಿಸಿದ್ದಾರೆ. ಆದರೂ ಇಲ್ಲಿ ಎಲ್ಲ ಸಹಕಾರಿ ಬಂಧುಗಳ ಮುಖ್ಯ ಉದ್ದೇಶ ಇವತ್ತು ಸೇರ್ಕೊಂಡಿರ್ತಕ್ಕಂಥದ್ದು ನಮ್ಮ ತುಮಕೂರಿನ ಸಂಸ್ಥೆ ಸಂಸ್ಥಾಪಕರಾಗಿರ್ತಕ್ಕಂತಹ ಸನ್ಮಾನ್ಯ ಆರ್ ಮರಳಪ್ಪನವರ ಭಾವಚಿತ್ರವನ್ನು ತೆಗೆದಿರೋದೇ ಮುಖ್ಯ ಉದ್ದೇಶ. ಬೇರೆ ವಿಚಾರಗಳಲ್ಲಿ ಅಪ್ರಸ್ತುತ. ಯಾಕೆ ಅಂತಂದ್ರೆ ಜನಾದೇಶ ಅವರಿಗೆ ಸಿಕ್ಕಿದೆ, ಅವರಿಗೆ ಬಾಡಿ ಅವರ ಆಡಳಿತವನ್ನು ಮಾಡ್ಕೊಂಡು ಹೋಗ್ಲಿ, ಅದರಲ್ಲಿ ಯಾರ್ದೂ ತಕರಾರಿಲ್ಲ. ಆದ್ರೆ ಏನು ಸಂಸ್ಥೆಯನ್ನು ಹುಟ್ಟಾಕಿರ್ತಕ್ಕಂಥ ಅಂದಿನ ದಿನಮಾನಗಳಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದನೇ ಸಾಲಿನಲ್ಲಿ ಈಗಿನ ಒಂದು ಸಾರಿಗೆ ಸೌಲಭ್ಯ ಅವಾಗಿರ್ಲಿಲ್ಲ. ಕಾಲ್ನಡಿಗೆಯಿಂದಲೇ ಹಳ್ಳಿ ಹಳ್ಳಿಗಳನ್ನ ಸುತ್ತಿ ನೂರು ರೂಪಾಯಿ ಸದಸ್ಯತ್ವವನ್ನ ರೈತರ ಮನೆಗಳಿಗೆ ಹೋಗಿ ಅವರಿಗೆ ಕನ್ವಿನ್ಸ್ ಮಾಡಿ ಈ ಒಂದು ಸಂಸ್ಥೆಯನ್ನು ಹುಟ್ಟಾಕಿರ್ತಕ್ಕಂಥ ಸನ್ಮಾನ್ಯ ಆರ್ ಮರಳಪ್ಪನವರ ಸಾಧನೆ ನಿಜಕ್ಕೂ ಸಹ ಯಾರೂ ಅದನ್ನು ಊಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವತ್ತು ಈ ಈ ಸಂಸ್ಥೆಯಲ್ಲಿ ಅನೇಕ ಜನ ಡಿಗ್ರಿ ಮಾಡ್ಕೊಂಡಿರ್ತಕ್ಕಂಥವ್ರನ್ನ ಅವರು ನೌಕರಿಗೆ ಮನೆಗೆ ಹೋಗಿ ಕರೆದ್ರು ಕೂಡ ಅಲ್ಲಿ ಆಟೋ ಬರಕೋಣ ಅಂತ ಭಾವನೆ ಇತ್ತು ಅಂದಿನ ವಿದ್ಯಾವಂತರಲ್ಲಿ. ಇಲ್ಲಿ ಬರ್ಲಿಕ್ಕೂ ಸಹ ಸೇರ್ಕೊಂಡ್ಲಿಕ್ಕೂ ಸಹ ಅವರಲ್ಲಿ ಒಂದು ರೀತಿ ಹಿಂಜರಿಕೆ, ಒಂದು ರೀತಿ ಇಂಪೀರಿಯಾರಿಟಿ ಕಾಂಪ್ಲೆಕ್ಸ್ ಇದ್ದಂಥ ದಿನಮಾನಗಳಲ್ಲಿ ಈ ಸಂಸ್ಥೆಯನ್ನ ಇವತ್ತು ಧೀಮಂತವಾಗಿ ನಾಡಿನ ಹೆಸರಾಂತ ಒಂದು ಸಹಕಾರಿ ಸಂಸ್ಥೆಯನ್ನಾಗಿ ಇವತ್ತು ಬೆಳೆದಿದೆ ಅಂತಂದ್ರೆ ಇವತ್ತು ಪ್ರಧಾನಿಯವರು ಸಹ ಮೆಚ್ಚಿ ಇದಕ್ಕೆ ಪ್ರಶಸ್ತಿನ ಕೊಡ್ತಕ್ಕಂಥ ಮಟ್ಟಕ್ಕೆ ತುಮಕೂರು ಬೆಳೆದಿದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಸನ್ಮಾನ್ಯ ಅಜ್ಜಿಹಳ್ಳಿ ಆರ್ ಮರಳಪ್ಪನವರು. ಅವರ ಒಂದು ಸಾಧನೆ, ಅವರ ಒಂದು ಅವರ ಒಂದು ಪ್ರಾಮಾಣಿಕತೆ, ಅವರ ಒಂದು ಪಾರದರ್ಶಕವಾಗಿರ್ತಕ್ಕಂಥ ಅವರ ಮೌಲ್ಯಗಳು, ಅವರ ವಿಚಾರಗಳು ಎಲ್ಲ ಜನರಿಗೂ ಸಹ ನಾಡಿನ ಅನೇಕ ನಮ್ಮ ನಾಲ್ಕು ಜಿಲ್ಲೆನೇ ಅಲ್ಲ, ನಾಡಿನಾದ್ಯಂತ ಗೊತ್ತಿರ್ತಕ್ಕಂಥ ರೈತ ಸಂಘದ ಒಬ್ಬ ನಾಯಕನಾಗಿ, ಉರಿಯಾಳಾಗಿ, ನಮ್ಮ ತಾಲೂಕಿನ ರೈತರು ಪಟ್ಟಭದ್ರ ಹಿತಾಸಕ್ತಿಗಳ ಅಡಿಕೆ ಮಂಡಿಗಳಿಗೆ ಹೋಗಿ ಅವರಿಗೆ ದಾಸರಾಗಿ ಅವರ ಹತ್ರ ಬೇಡಿ ಕಾಡಿ ಐನೂರು ಸಾವಿರವನ್ನು ಇಸ್ಕೊಂಬರ್ತಕ್ಕಂಥ ದಿನಮಾನಗಳಲ್ಲಿ ಅಲ್ಯಾಕ್ರಪ್ಪ ಬೇಡ್ತೀರಿ, ನಮ್ಮ ಸಂಸ್ಥೆಯನ್ನು ಹುಟ್ಟಾಕೊಳ್ಳೋಣ, ನಾವೇ ಎಲ್ಲ ಅಡಿಕೆ ಮಾರ್ಕೊಳ್ಳೋಣ, ನಮ್ಮ ಒಂದು ಅಧಿಕಾರವನ್ನು ನಾವೇ ಮಾಡ್ಕೊಳ್ಳೋಣ ಅಂತಕ್ಕಂಥ ಒಂದು ಪ್ರಜಾಪ್ರಭುತ್ವದ ತಳಹದಿಯ ಮೇಲೆ ಈ ಸಹಕಾರಿ ಸೌಧವನ್ನ ಕಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಆರ್ ಮರಳಪ್ಪನವರಿಗೆ ಸಲ್ತದೆ. ಅಂತ ಒಬ್ಬ ಆ ಧೀಮಂತ ವ್ಯಕ್ತಿಯ ಒಂದು ಭಾವಚಿತ್ರವನ್ನ ಕ್ಷುಲ್ಲಕ ಕಾರಣದಿಂದ, ಕ್ಷುಲ್ಲಕ ಕಾರಣ, ಇದಕ್ಕೆ ಒಂದು ದೊಡ್ಡ ಕಾರಣ ಏನಿಲ್ಲ, ಅದು ಯಾವ ಕಾರಣಕ್ಕಾಗಿ ಅದನ್ನ ತೆಗೆದಿದ್ದಾರೋ ಆ ತೆಗೆದವರಿಗೆ ಗೊತ್ತು. ಆದ್ರೆ ಇದು ಎತ್ತ ತಾಯಿಗೆ ಮಾಡಿದಂತ ಒಂದು ದ್ರೋಹ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಂತ ಒಬ್ಬ ವ್ಯಕ್ತಿಯನ್ನ ಇವತ್ತು ನಾವು ಸ್ಮರಿಸ್ತಕ್ಕಂಥದ್ದು ನಿಜಕ್ಕೂ ಕೂಡ ಆ ತುಂಬಾ ಶ್ಲಾಘನೆ ಪಡ್ತಕ್ಕಂಥ ಒಂದು ವಿಚಾರ ಇದು. ಇವತ್ತೇನಾದ್ರೂ ಅಡಿಕೆ ನಾಡಾಗಿದೆ ಚನ್ನಗಿರಿ ತಾಲೂಕು ಅಂತಂದ್ರೆ ಅದಕ್ಕೆ ಮರಳಪ್ಪನವ್ರ ಕಾರಣ. ಅವರು ಸ್ಥಾಪಿಸಿರ್ತಕ್ಕಂಥ ಈ ಸಂಸ್ಥೆ ಇಲ್ಲದೆ ಇದ್ದಿದ್ರೆ ಜನಗಳಲ್ಲಿ ಇಂಥ ಒಂದು ಸ್ಫೂರ್ತಿ, ಇಂಥ ಒಂದು ಸ್ಫೂರ್ತಿ ಬರ್ತಾ ಇರ್ಲಿಲ್ಲ. ತೋಟದಲ್ಲಿ ಮಾಡ್ತಕ್ಕಂಥ ಸ್ಫೂರ್ತಿ ಜನಗಳಲ್ಲಿ, ರೈತರಲ್ಲಿ ಬಂತಪ್ಪ ಅಂತಂದ್ರೆ ಅದಕ್ಕೆ ಮರಳಪ್ಪನವರು ಊರು ಊರಿಗೆ ಹೋಗಿ, ಮನೆ ಮನೆಗಳಿಗೆ ಹೋಗಿ ಅಡಿಕೆ ಗಿಡ ಕಟ್ರಿ, ಅಡಿಕೆ ತೋಟ ಮಾಡ್ರಿ, ಸ ನಮ್ಮ ಸಂಸ್ಥೆಗೆ ಸದಸ್ಯರಾಗ್ರಿ ಅಂತೇಳಿ ಅವರ ಒಂದು ಮೂಲ ಪ್ರೇರಣೆ ಏನಿತ್ತು ಆ ಪ್ರೇರಣಾ ಶಕ್ತಿಯೇ ಇವತ್ತು ನಮ್ಮ ತಾಲೂಕು ಅಡಿಕೆ ನಾಡಾಗ್ಲಿಕ್ಕೆ ಕಾರಣ ಆಗಿದೆ. ಅಂತ ಅಡಿಕೆ ನಾಡಾದಂತಹ ನಮ್ಮ ತಾಲೂಕಿನ ಈ ಒಂದು ಘನತೆಯನ್ನ ಇನ್ನೂ ಹೆಚ್ಚಿಸ್ಕೋಬೇಕಾದ್ರೆ ಅದು ಒಂದು ಏನು ಯಾವುದೇ ಕೆಲಸ ಕಾರ್ಯಗಳನ್ನ ಮಾಡಲಿ, ಯಾವುದೇ ಆಹ್ವಾನ ಪತ್ರಿಕೆ ಇರಲಿ, ಅದರಲ್ಲಿ ಮರಳಪ್ಪನವರ ಭಾವಚಿತ್ರ ಇದ್ದೇ ಇರಬೇಕು ಅಂತಕ್ಕಂತಹ ಒಂದು ಉದ್ದೇಶ ಅವರಲ್ಲಿ ಇರಬೇಕಾಗಿತ್ತು. ಯಾವ ಕಾರಣಕ್ಕೆ <clears throat> ತೆಗೆದಿದ್ದಾರೋ ಅದು ಅವ್ರಿಗೆ ಗೊತ್ತು. ಆದ್ರೆ ಅವರಲ್ಲಿ ಉತ್ತರವನ್ನ ಕೊಡಬೇಕು ಅಂತೇಳಿ ಆಗ್ರಹಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.